ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಿಗೆ ಮತ್ತು ಹೊಸದಾಗಿ ಈ ಸಲಿಯಿಂದ ಜಿಲ್ಲಾ ಪ್ರತಿನಿಧಿಗಳಿಗೂ ಚುನಾವಣೆ ನಡೀತಾ ಇದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾವು ಮೊನ್ನೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು, ಎಲ್ಲ ಇತರರ ಪ್ರಮುಖರ ಅಭಿಪ್ರಾಯವನ್ನು ಸ್ವೀಕರಿಸಿ ನಮ್ಮ ಜಿಲ್ಲೆಯಿಂದ ಈ ಸಲ ನಮ್ಮ ಪಿ ಆರ್ ಪ್ರಕಾಶ್ ಅವರನ್ನ ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಘೋಷಿಸಿದ್ದಾರೆ. ಅದೇ ರೀತಿ ಈ ಸಲ ಚುನಾವಣೆ ಪ್ರತಿ ಸಲ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಆದರೆ ಈ ಸಲ ಹೊಸದಾಗಿ ನಮ್ಮ ಜಿಲ್ಲೆಯಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ವಿದ್ಯಾ ಕೇಂದ್ರದಲ್ಲಿ ಈ ಸಲ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ ಎಂಟರಿಂದ ನಾಲ್ಕು ಗಂಟೆ ತನಕ ನಡೀತಾ ಇದೆ. ಎಲ್ಲರ ಎಲ್ಲರೂ ಈ ಸಲ ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಒಮ್ಮತದಿಂದ ನಾವು ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತ ಎಲ್ಲರೂ ಹೇಳಿದ್ರು. ಅದರ ಪ್ರಕಾರ ನಾವು ಇವತ್ತು ನಮ್ಮ ಜಿಲ್ಲಾ ಪ್ರತಿನಿಧಿಯಾಗಿ ಪ್ರಕಾಶ್ ಅವರನ್ನ ಹಾಗೂ ಅಧ್ಯಕ್ಷೀಯ ಸ್ಥಾನಕ್ಕೆ ರಘುನಾಥ್ ಅವರಿಗೆ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಹಿರಿಯರು, ಎಲ್ಲ ನಮ್ಮ ಉಪಪಂಗಡಗಳ ಅಧ್ಯಕ್ಷರುಗಳು, ಕಿಮ್ಮತ್ತಸ್ಥರು, ಮಹಿಳೆಯರು ಎಲ್ಲರೂ ಒಮ್ಮತದಿಂದ ಈ ಸಲ ರಘುನಾಥ್ ಅವರಿಗೆ ಬೆಂಬಲ ಸೂಚಿಸ್ತಾರೆ. ನಮಸ್ಕಾರ.
ಚುನಾವಣೆ ನಡಿ ಚುನಾವಣೆ ನಡೀಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಸೊ ಈಗಾಗಲೇ ಮೊನ್ನೆ ನಾವು ಒಂಬತ್ತನೇ ತಾರೀಕು ನಾವು ಏನು ಸಭೆ ಕರೆದು ಎಲ್ಲ ಆ, ಅವರವರ ಅಭಿಪ್ರಾಯ ಸಂಗ್ರಹಣೆ ಮಾಡಿದಾಗ ನಮ್ಮ ಜಿಲ್ಲಾ ಘಟಕದಿಂದ ಎಲ್ಲ ತಾಲೂಕು ನಮ್ಮ ಅಧ್ಯಕ್ಷರುಗಳಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಎಲ್ಲ ಸದಸ್ಯರುಗಳು ಬಂದು ಆವತ್ತು ನೀವು ಹೇಳಿದ ಪ್ರಕಾರ ನನ್ನನ್ನು ನೀವು ಜಿಲ್ಲಾ ಘಟಕಕ್ಕೆ ಅಂತ ಆಯ್ಕೆ ಮಾಡಿರೋದು ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ಅನ್ಸುತ್ತೆ. ನಾವು ಈ ನಾನು ಈಗಾಗಲೇ ಸುಮಾರು ಹದಿನಾಲ್ಕು ವರ್ಷದಿಂದ ಬಿ ಎನ್ ವಿ ಸುಬ್ರಹ್ಮಣ್ಯಂ ಅವರ ಕಾಲದಿಂದನೂ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ವಿವಿಧ ಹುದ್ದೆಗಳಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ಆ ಒಂದು ಅನುಭವದಿಂದ ನಮ್ಮ ಜಿಲ್ಲೆ, ನಮ್ಮ ಸ್ವಂತ ಜಿಲ್ಲೆ ಆಗತಕ್ಕಂಥ ಚಿಕ್ಕಬಳ್ಳಾಪುರಕ್ಕೂ ಸಾಧ್ಯವಾದಷ್ಟು ಏನೇನು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಅದು ಬಿಟ್ಟು ಬೇರೆ ಇವಾಗ ನಮ್ಮ ಬೇರೆ ಸಂಘಗಳಿಂದ ಏನೇನು ಒಂದು ಸ ಹಾಸ್ಟೆಲ್ ಸೀಟ್ ಆಗ್ಬೋದು ಅಂತದ್ದು ಎಲ್ಲಾನು ಮಾಡಿ ಮಾಡಿದ್ದೀನಿ ಅಂತ ಖಂಡಿತ ಹೇಳಕ್ಕಾಗೋದಿಲ್ಲ. ಏನು ಸಾಧ್ಯ ಆಗುತ್ತೋ ಅದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದೆಲ್ಲ ನೀವು ಗುರುತಿಸಿ ಪ್ರಕಾಶ್ ಅವರು ಇರಲಿ ಅಂತ ಹೇಳಿರೋದು ನನ್ನ ನಿಜವಾಗ್ಲೂ ಹೆಮ್ಮೆ ವಿಷಯ. ಇಷ್ಟೊಂದು ಪ್ರೀತಿ ವಿಶ್ವಾಸಕ್ಕೆ ಮುಂದಿನ ದಿನಗಳಲ್ಲಿ ನಾನು ನಿಮಗೆಲ್ಲ ಯಾವ ರೀತಿ ಆ, ಋಣಿಗಳಾಗಿರ್ಬೇಕು ಅಂತಕ್ಕಂಥದ್ದು ನಮಗೆ ಒಂದು ಪ್ರಶ್ನೆನೂ ಆಗಿದೆ.